ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಬನ್ನಿ, ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡಿಕೊಂಡು ಬರೋಣ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮಹಾದೇವ ಮತ್ತು ಕಾವ್ಯಂದು ಮದುವೆ ಆಗಿ ರಿಸೆಪ್ಷನ್ ಕೂಡ ನಡೀತಾ ಇರುತ್ತೆ. ಅಲ್ಲಿ ತುಂಬ ಖುಷಿಯಾಗಿ ಇರ್ತಾರೆ ಎಲ್ಲರೂ ಕೂಡ. ಅದೇ ಟೈಮ್ಗೆ ಪೊಲೀಸ್ ಕೂಡ ಬರ್ತಿರ್ತಾರೆ. ಎಲ್ರಿಗೂ ಕೂಡ ತುಂಬಾ ಸ್ವಲ್ಪ ಶಾಕ್ ಆಗುತ್ತೆ, ಏನಿದು ಹೀಗೆ ಬಂದಿದ್ದಾರಲ್ಲ ಅಂತ. ಇನ್ನೊಂದು ಕಡೆ ಮಹೇಶ್ವರಿ, ಏನು ಇದು ಪೊಲೀಸ್ನವ್ರು ಬಂದಿದ್ದಾರೆ, ಏನು ಕತೆ ಏನಿದು ಅಂತ ಮಾತಾಡ್ತಾರೆ. ಆಗ ಕಲ್ಯಾಣಿ, ಶ್ರೀಧರ ಏನಿದು ಪೊಲೀಸ್ನವ್ರು ಬಂದಿದೆ, ಯಾಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ, ಯಾಕೆ ಯಾಕೆ ಬಂದಿದ್ದಾರೆ ಇವರು, ಸಿಕ್ಕಾಕೊಂಡ್ಬಿಟ್ಟೇನೋ ಏನೋ ಇದು. ಆಗ ಶ್ರೀಧರ್ ಅವರು ಬಂದು ಕೇಳ್ತಿದ್ದಾರೆ, ಏನು ಸರ್ ಏನು ಇವತ್ತು ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ, ಏನಾಯಿತು ಅಂತ ಕೇಳ್ತಾರೆ. ಆಗ ಅವರು ಈ ಈ ಕಡೆಗೆ ಬಂದು ಸರ್ಸಿ ತೋರಿಸ್ತಾರೆ. ಆಗ ಪ್ರೇಮ ಮತ್ತು ಡಾಕ್ಟ್ರು ಇಬ್ಬರು ಕೂಡ ಒಟ್ಟಿಗೆ ಬಂದಿರ್ತಾರೆ. ಆಗ ಕಲ್ಯಾಣಿಯಮ್ಮ ಅದು ನೋಡಿತಾರೆ, ಅಯ್ಯೋ ಪ್ರೇಮ ಬಂದಿದ್ದಾಳೆ ಅಂತ ಹೇಳ್ತಾರೆ. ಮಹಾದೇವ ಪ್ರೇಮ ಬಂದಿದ್ದಾಳೆ ಕಣೋ, ಜೊತೆಗೆ ರಾಮ್ ಕೂಡ ಬಂದಿದ್ದಾನೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನೋ ನಡೀತಿದೆ ಬಾರೋ ನೋಡೋಣ ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ ಅವ್ರಿಗೂ ಕೂಡ ಅವ್ರ ತ ಅವನ ಹೆಂಡತಿ ಹೇಳ್ತಿದ್ದಾರೆ, ಶಾರದಾ ರೀ ಪ್ರೇಮ ಬಂದಿದ್ದಾಳೆ ಕಣ್ರಿ ನೋಡ್ರಿ ಅಲ್ಲಿ ಅಂತ ಹೇಳ್ತಿದ್ದಾರೆ. ಆಗ ಪ್ರೇಮಗೆ ಫುಲ್ಲು ಅಳು ಬರುತ್ತೆ. ಅವರ ತಂದೆ ತಾಯಿನ ನೋಡ್ಬಿಟ್ಟು ಆಗ ಬಾ ಮಹಾದೇವ ನೋಡೋಣ ಹೋಗ್ಬಿಟ್ಟು ಅಲ್ಲಿ ಅಂತ ಹೇಳ್ತಾರೆ. ಏನು ಇದು ಇಲ್ಲಿ ಬಂದಿದ್ದಾಳೆ ನೋಡಿದರೆ ಪ್ರೇಮ, ಏನು ಮಾಡಿದ್ಯಾ ನೀನು ಅಂತ. ಇಲ್ಲ ಅಕ್ಕ ಒಳಗಡೆ ಕೂಡಾಕ್ತಿದೆ, ಅದು ಹೇಗೆ ಬಂದ್ಲು ಅಂತ ನನಗೆ ಗೊತ್ತಾಗ್ತಿಲ್ಲ ಅಕ್ಕ, ಇಲ್ಲಿ ಏನೋ ನಡೆದಿದೆ, ಬೇರೆ ಏನೋ ನಡೆದಿದೆ ಅಕ್ಕ, ಅವಳು ಹೇಗೆ ಬಂದ್ಲು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಪ್ರೇಮ ಅವ್ರ ತಂದೆ ತಾಯಿನ ನೋಡಿ ಓಡಿ ಬಂದು ಅಪ್ಪ ಅಂತ ಹೇಳ್ಬಿಟ್ಟು ಹಾಗೆ ಅವರಪ್ಪನ ಮುಖದಳೆ, ಎಲ್ಲೋಗಿದೆ ಮಗಳೇ, ಯಾಕೆ ಹಿಂಗೆ ಮಾಡಿಬಿಟ್ಟೆ ನೀನು, ಮದುವೆ ಇಷ್ಟ ಇಲ್ಲ ಅಂತಂದರೆ ನಾನು ಇದನ್ನು ನಿಲ್ಲಿಸ್ತಾ ಇರಲಿಲ್ವಾ, ನೀನು ಯಾಕೆ ಹೀಗೆ ಮಾಡಿಬಿಟ್ಟೆ ಮಧ್ಯದಲ್ಲಿ ಓಡೋಗಿ, ನಿನ್ನಿಂದಾಗಿ ಇವತ್ತು ನನ್ನ ಮರ್ಯಾದೆ ಉಳಿದಿದ್ದು ಕಾವ್ಯದಿಂದ, ಹಾಗಾಗಿ ಕಾವ್ಯ ಮನ್ಸು ಮಾಡಿದ್ದಕ್ಕೆ ಈ ಉಳಿತು ಅಂತ ಹೇಳ್ತಿರ್ತಾರೆ. ಆಗ ಅವ್ರ ತಾಯಿ, ಬಾರೆ ಈ ಕಡೆ, ಓಡೋದೋಳು ಏನಕ್ಕೆ ಬಂದೆ ನೀನು, ಹಾಂ ನೀನು ಯಾರು ಇಲ್ಲಿ ಬರೋಕೆ ಹೇಳಿದ್ದು, ಏನು ಸತ್ತಿದೆಯೋ ಬದುಕಿದೆಯೋ ಅಂತ ನೋಡ್ಕೊಂಡೋಗಿ ಬಂದಿದ್ಯಾ ನೀನು, ಹಾಂ ಹಂಗಂತ ಬಂದಿದ್ದು ಏನಕ್ಕೆ ಬರೋಕೆ ಹೋದೆ, ಹೋದವಳು ಹೋಗ್ಬೇಕಿತ್ತಲ್ಲೇ, ನಮ್ಮ ಮರ್ಯಾದೆ ಎಲ್ಲ ಕಳೆದು ಹೋಗಿ ಬಂದ, ಹಾಂ ನೀನು ಮಾಡಿದ ಕೆಲಸದಿಂದ ಪ್ರೇಮನ ಪ್ರೇಮ ಕಾವ್ಯನ ಈ ಮದುವೆಗೆ ಒಪ್ಪಿಸ್ಬೇಕಾಯಿತು, ಮಹಾದೇವ ಜೊತೆ ಕಾವ್ಯನ ಮದುವೆ ಮಾಡಿಸ್ಬೇಕಾಯ್ತು, ಇಲ್ಲ ಅಂತಂದರೆ ನಾವು ಇಷ್ಟೊತ್ತಿಗೆ ಎಣವಾಗಿ ಇಲ್ಲಿ ಬಿದ್ದಿರಬೇಕಿತ್ತು ಅಂತ ಹೇಳ್ತಾರೆ. ಕಾವ್ಯ ನೀನು ಮದುವೆ ಆದ ಮಹಾದೇವನ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಾವ್ಯ, ನನ್ನ ಪ್ರೀತಿನ ಉಳ್ಕೋಸ್ಕೋಸ್ಕರ ನಿನ್ನ ಬಲಿ ಕೊಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಕಾವ್ಯ ಅಂತ ಮನಸ್ಸಲ್ಲೇ ಬೇಡ್ಕೋತಿರ್ತಾಳೆ. ಹೌದಮ್ಮ, ನನ್ನ ಮರ್ಯಾದೆ ಉಳಿಸಿದ್ದು ಈಗ ನನ್ನ ಚಿಕ್ಕ ಮಗಳೇ ಆಯಿತಾ, ಬಟ್ ನೀನು ಆದರೂ ಇಂಥ ಕೆಲಸ ಮಾಡಬಾರ್ದು, ಓಡೋದವಳು ಮತ್ತೆ ಯಾಕೆ ಬಂದೆ, ಹೋಗಿ ನೀನು ಇಲ್ಲಿಂದ, ಇಲ್ಲಿ ಒಂದು ನಿಮಿಷ ನಮ್ಮನ್ನು ಮುಖ ತೋರಿಸ್ಬೇಡ, ನೀನು ನಮ್ಮ ಮಗಳೇ ಅಲ್ಲ, ನನಗೆ ಒಬ್ಬಳೇ ಮಗಳು ಅಂತ ನಾನು ಅನ್ಕೋತೀನಿ, ಕಾವ್ಯ ಮಾತ್ರ ನಾನು ಒಬ್ಬಳೇ ಮಗಳು, ದಯವಿಟ್ಟು ಇಲ್ಲಿಂದ ಹೊರಟೋಗು ನೀನು ಅಂತ ಹೇಳ್ಬಿಟ್ಟು ಅವರ ಶಾರದಾ ಅವರು ಪ್ರೇಮಗೆ ತುಂಬಾ ಬೈತಾ ಇರ್ತಾರೆ. ಹಾಗೆಲ್ಲ ಮಾತಾಡಬೇಡಿ ಸುಮ್ಮನಿರಿ ಅಂತ ಎಲ್ಲರೂ ಕೂಡ ಹೇಳ್ತಿರ್ತಾರೆ. ಇಲ್ಲಮ್ಮ ನಾನು ಓಡೋಗಿರಲ್ಲ, ನನ್ನನ್ನು ಕಿಡ್ನ್ಯಾಪ್ ಮಾಡಿದರು ಅಂತ ಹೇಳ್ತಾಳೆ ಪ್ರೇಮ. ಏನು ಕಿಡ್ನ್ಯಾಪ್ ಮಾಡಿದ್ರಾ ಅಂತ ಕೇಳ್ತಾರೆ. ಹಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ ಒಂದು ನಿಮಿಷ. ಆಗ ಮಹೇಶ್ವರಿ ಮತ್ತು ಅವ್ರ ತಮ್ಮ ಕಿಟ್ಟಿ ಇಬ್ರಿಗೂ ಸ್ವಲ್ಪ ಭಯ ಹುಟ್ಟುತ್ತೆ. ಏನು ಇದು ಕಿಡ್ನ್ಯಾಪ್ ಅಂತ ಎಲ್ಲ ಹೇಳ್ತಿದ್ರೆ ನಾವು ಸಿಕ್ಕಾಕೋತೀವಲ್ವಾ ಅಂತ ಹೇಳ್ತಿರ್ತಾರೆ. ಹೌದಾ ಅಕ್ಕ, ಯಾರು ನಿನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು, ಯಾರು ಹೇಳೋರು ಅಂತ ಕೇಳ್ತಿರ್ತಾರೆ. ಹೌದು, ಎಲ್ಲರೂ ಕೂಡ ಹೇಳಮ್ಮ, ಯಾರಮ್ಮ ನೀನು ಕಿಡ್ನ್ಯಾಪ್ ಮಾಡಿದ್ದು, ಯಾರು ನಿನ್ನನ್ನು ಮದುವೆ ಮಂಟಪದಿಂದ ನಿಮ್ಮನ್ನು ಅಷ್ಟು ಸುಲಭವಾಗಿ ಹೇಗೆ ಕಿಡ್ನ್ಯಾಪ್ ಮಾಡ್ತಾರೆ ನಿಮ್ಮನ್ನು ಹೇಳು, ಹೇಳಿ ಮಹದೇವ್ ಮಹಾದೇವ್ ಕೂಡ ಹೇಳಿ ಪ್ರೇಮ ಅಂತ ಹೇಳ್ತಿರ್ತಾರೆ. ಆಗ ಪ್ರೇಮ ಇದ್ದಿದ್ದು ರಾಮ್ ಕಡೆಗೆ ಬೆರಳನ್ನ ತೋರಿಸ್ತಾರೆ. ಏನು ರಾಮ, ರಾಮ್ ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು ಮದುವೆ ಮನೆಯಿಂದ ಹೇಳ್ತಿದ್ದಾರೆ. ಏನು ರಾಮ್ ಕಿಡ್ನ್ಯಾಪ್ ಮಾಡಿದೆ, ಏನಪ್ಪ ರಾಮ್ ಇದು, ನೀನು ಯಾಕೆ ಕಿಡ್ನ್ಯಾಪ್ ಮಾಡ್ತೀಯಾ ಅಂತ ಕೇಳ್ತಾರೆ. ಅವ್ರು ಯಾಕೆ ನಿನ್ನನ್ನು ಕಿಡ್ನ್ಯಾಪ್ ಮಾಡ್ತಾರೆ ಅಂತ ಕೇಳ್ತಿರ್ತಾರೆ. ಹೌದು, ನನ್ನನ್ನು ಕಿಡ್ನ್ಯಾಪ್ ಮಾಡ್ಕೊಂಡೋಗಿ ಬೆಟ್ಟದ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ತಾಳಿ ಕಟ್ಟಿದ್ರು, ನಾನು ಬೇಡ ಅಂತ ಅಂದ್ರು ಅಂತ ಹೇಳ್ತಿರ್ತಾರೆ. ಆಗ ಎಲ್ರಿಗೂ ಏನು ಸ್ವಲ್ಪ ಶಾಕ್ ಆಗುತ್ತೆ. ಏನು ರಾಮ್ ನಿನ್ನ ಕರ್ಕೊಂಡೋಗಿ ತಾಳಿ ಕಟ್ಟಿದ್ನ ಅಂತ ಹೇಳ್ತಾರೆ. ಮಹೇಶ್ ಅವರಿಗೆ ಫುಲ್ ಶಾಕ್, ಇದೇನಪ್ಪ ಇದು, ನನಗೆ ಉಲ್ಟಾ ಹೊಡಿತಲ್ಲ ಅಂತ ಹೇಳ್ತಾರೆ. ಏನಪ್ಪ ಮಹಾದೇವ ಇದು ಹೀಗೆ ಹೇಳ್ತಿದ್ದಾನೆ, ಏನು ಕಾವ್ಯ ಏನು ಪ್ರೇಮ ಇದು ಹೀಗೆ ಹೇಳ್ತಿದ್ಯಾ? ಹೌದು ಅತ್ತೆ, ರಾಮ್ನೇ ನನ್ನ ಕಿಡ್ನ್ಯಾಪ್ ಮಾಡಿದ್ದು, ಇಲ್ಲಿಂದ ಕರ್ಕೊಂಡೋಗಿ ತಾಳಿ ಕಟ್ತಾ. ಇಲ್ಲ ದೊಡ್ಡಮ್ಮ, ಇವಳು ಸುಳ್ಳು ಹೇಳ್ತಿದ್ದಾಳೆ, ಈ ಮಾತು ನಂಬೋ ಮಾತಾ ಹೇಳಿ ಅಂತ ಹೇಳ್ತಾರೆ. ಆಗ ಡಾ ಪೊಲೀಸ್ ಹೇಳ್ತಾರೆ, ಡಾಕ್ಟ್ರೇ ನೀವೇ ಸುಳ್ಳು ಹೇಳ್ತಿರೋದು, ರೆಡ್ ಹ್ಯಾಂಡಾಗಿ ಸಿಕ್ಬಿದ್ದಿರೋದು ನೀವೇನೇ ಆಯಿತಾ, ರೆಡ್ ಹ್ಯಾಂಡಾಗಿ ಸಿಕ್ಬಿದ್ದು ಈಗ ನೀವು ನಾನು ಮಾಡಿಲ್ಲ ಅಂತ ಹೇಗೆ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಮಹಾದೇವ್ ಏನಿದು, ಏನಾಗ್ತಿದೆ, ಏನು ನಡೀತಿದೆ ಅಂತ ಕೇಳ್ತಾರೆ. ಹೌದು ಹೌದು ಅತ್ತೆ, ನಾನು ಸುಳ್ಳು ಹೇಳ್ತಿಲ್ಲ, ರಾಮ್ನೇ ಕರ್ಕೊಂಡೋಗಿ ಬೆಟ್ಟದ ದೇವಸ್ಥಾನದಲ್ಲಿ ನನಗೆ ತಾಳಿ ಕಟ್ಟಿದ್ರು ಅಂತ ಹೇಳ್ತಾರೆ. ಹೌದು ಮೇಡಮ್, ಅವರು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾರೆ, ಅವರು ಕಾರಲ್ಲೇ ಈ ಪ್ರೇಮ ಅವರು ಸಿಕ್ಬಿದ್ರು, ಅದು ಹೇಗೆ ಸಿಕ್ಬಿದ್ರು ಹೇಳಿ ಅಂತ ಹೇಳ್ತಾರೆ. ನನಗೇನು ಗೊತ್ತು, ಅವಳು ನನ್ನ ಕಾರ್ ಡಿಕ್ಕಿಲಿ ಹೇಗೆ ಬಂದರು ಅಂತ ನನಗೇನು ಗೊತ್ತು, ನಿಮಗೆ ಗೊತ್ತಿಲ್ದಲೇ ಅವಳು ನಿಮ್ಮ ಕಾರ್ ಡಿಕ್ಕಿಲಿ ಬಂದ್ಲಾ ಅಂತ ಹೇಳ್ತಾರೆ. ಆಗ ಮಹೇಶ್ವರಿ ಬಂದು, ಹೇ ಸುಳ್ಳು ಹೇಳ್ಬೇಡ ಪ್ರೇಮ, ಕರೆಕ್ಟಾಗಿ ನಿಜ ಹೇಳು, ಹಾಂ ನನ್ನ ಮಗ ನಿನಗೆ ತಾಳಿ ಕಟ್ಟಿದ್ದ, ಇದೆಲ್ಲ ಸುಳ್ಳು ಹೇಳ್ತಿದ್ಯಾ, ನಾಟಕ ಆಡ್ತಿದ್ಯಾ, ನನ್ನ ಮಗನ ಮದುವೆ ಆಗಬೇಕು ಅಂತ ಅಂತ ಹೇಳ್ತಾರೆ. ಪೊಲೀಸ್ ಸರ್ ಸ್ವಲ್ಪ ವಿ ಸರಿಯಾಗಿ ವಿಚಾರಿಸಿ ಸರ್, ನನ್ನ ಮಗ ಇಲ್ಲೇ ಅದ, ಅದೇಗ ಅವಳು ನಾ ಮದುವೆಗ, ಅವನು ದೊಡ್ಡ ಡಾಕ್ಟರು, ಊರಿಗೆ ಬೇಕಾದಂಥವನು, ಅವನು ಇಂಥ ಕೆಲಸ ಮಾಡ್ತಾನೆ, ಪ್ರೂಫ್ ಪ್ರೂಫ್ ಸಮೇತ ಸಿಕ್ಕಿದೆ ಅಮ್ಮ, ಹಾಗಾಗಿ ನಾವಿಲ್ಲಿ ನಾವೇನು ಸುಳ್ಳು ಹೇಳ್ತಿಲ್ಲ ಆಯಿತಾ, ಅವ್ನ ಕಾರ್ ಡಿಕ್ಕಿಲೆ ಆ ಹುಡುಗಿ ಇದ್ದನ್ನ ನಾನು ನೋಡಿದ್ದೀನಿ ಅಂತ ಹೇಳ್ತಾರೆ. ಆಗ ಪ್ರೇಮ, ಇಲ್ಲ ಅತ್ತೆ ನಾನು ಸುಳ್ಳು ಹೇಳ್ತಿಲ್ಲ, ರಾಮ್ನೇ ಇಲ್ಲ ಅತ್ತೆ ರಾಮೇ ಕೆಲಸ ಮಾಡಿದ್ದು ಅಂತ ಹೇಳ್ತಾರೆ. ಆಗ ಮಹಾದೇವ್, ಏನು ಇದು, ಏನು ಹೇಳ್ತಿದ್ಯೋ ಅಣ್ಣ, ನೀನು ನೀನು ನನ್ನ ಮಾತು ನಂಬಲ್ವಾ, ನಾನು ಇಂಥ ಕೆಲಸ ಮಾಡ್ತೀನ ಹೇಳು, ಪ್ರೇಮ ಕಳೆದಾಗ ಹುಡ್ಕಕ್ಕೆ ನಾನು ಕೂಡ ಹೆಲ್ಪ್ ಮಾಡಿದ್ದೀನಿ ಅಲ್ವಾ, ನಾನು ನಿನ್ನ ಜೊತೆನೇ ಇದ್ದೆ ತಾನೇ, ನಾನು ಹೇಗೆ ಅವಳನ್ನ ಕರ್ಕೊಂಡೋಗಿ ತಾಳಿ ಕಟ್ಟಲಿ ಹೇಳಿ, ಇದೆಲ್ಲ ನಂಬೋ ಮಾತಾ ಅಂತ ಹೇಳ್ತಾರೆ. ಮುಚ್ಚ್ರಿ ಬಾಯಿ, ನೀವಲ್ಲಿ ಚೆಕ್ ಪೋಸ್ಟಲ್ಲಿ ನಿಂತ್ಕೊಂಡು ಆಡ್ತಿದ್ದು ಗಾಬರಿಂದ ನೋಡಿದಾಗಲೇ ನಮಗೆ ಸ್ವಲ್ಪ ಡೌಟ್ ಬಂತು, ಹಾಗಾಗಿ ನಾವು ನಿಮ್ಮ ಡಿಕ್ಕಿನ ಚೆಕ್ ಮಾಡಿದ್ದು, ಆಗ ನೀವು ಸಿಕ್ಕಾಕೊಂಡಿದ್ದು, ಯಾರಿಗೆ ಸುಳ್ಳು ಹೇಳ್ತಿದ್ದೀರಾ, ಇಲ್ಲಿ ಎವಿಡೆನ್ಸು ಫುಲ್ ಪಕ್ಕಾ ಇದೆ, ಹಾಗಾಗಿ ನೀವು ನಡೀರಿ ಸ್ಟೇಷನ್ಗೆ ಅಂತ ಹೇಳ್ತಾರೆ. ಆಗ ಸತ್ಯನಾರಾಯಣ, ಬೇಡ ಸರ್, ಇದು ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ಮು, ನಾವೇ ಇದನ್ನು ಸರಿ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಮಾವ, ನಾನೇನಕ್ಕೆ ತಾಳಿ ಕಟ್ಟಲಿ ಅಂತ ಹೇಳ್ತಾರೆ. ಏನಪ್ಪ ರಾಮ್ ಇದು, ಏನಿದು ನಿಮ್ಮ ಹುಡುಕಾಟ, ಯಾಕೆ ಹಿಂಗೆ ಆಡ್ತಿದ್ದೀರಾ? ಇಲ್ಲ ಮಾವ, ನಾನು ನಿಮ್ಮ ಜೊತೆನೇ ಇದ್ದೆ ತಾನೆ, ನಿಮ್ಮ ಜೊತೆನೇ ಪ್ರೇಮನ ಹುಡ್ಕೋಕ್ಕೆ ನಾನು ನಿಮ್ಮ ಜೊತೆ ಹೆಲ್ಪ್ ಮಾಡಿದೆ ತಾನೆ ಅಂತ ಹೇಳ್ತಿರ್ತಾರೆ. ಆಗ ಪೊಲೀಸ್ನವರು, ಇವರು ಪದೇ ಪದೇ ಇದನ್ನೇ ಹೇಳ್ತಾನೆ ಇದ್ದಾರೆ, ನೀವು ಕೇಳ್ತಾನೆ ಇದ್ದೀವಿ ಅಂತ ಹೇಳ್ತಾರೆ. ಯಾಕೆ ಪ್ರೇಮ ಹೀಗೆಲ್ಲ ಸುಳ್ಳು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ಈಗ ನೀನು ಯಾಕೋ ಈ ಥರ ಆಡ್ತಿದ್ಯಾ? ಹಾಂ, ಅವತ್ತು ನೀನೇ ತಾನೇ ಮಂಟಪದಿಂದ ನನ್ನನ್ನು ಕಿಡ್ನ್ಯಾಪ್ ಮಾಡಿದ್ದು, ನಾನು ರೆಡಿಯಾಗಿರ್ಬೇಕಾದ್ರೆ ನೀನೇ ತಾನೇ ಬಂದು ನನ್ನನ್ನು ಕರ್ಕೊಂಡೋಗಿದ್ದು, ಯಾಕೆ ಸುಳ್ಳು ಹೇಳ್ತಿದ್ಯಾ ರಾಮ ಅಂತ ಹೇಳ್ತಿರ್ತಾಳೆ ಪ್ರೇಮ. ನಾನು ಯಾವಾಗಲೇ ನಿನ್ನ ಕಿಡ್ನ್ಯಾಪ್ ಮಾಡಿದೆ, ಯಾಕೆ ಹೀಗೆ ಆಡ್ತಿದ್ಯಾ? ನಿನ್ನ ಬಣ್ಣ ಎಲ್ಲನೂ ಬಯಲು ಮಾಡ್ತೀನಿ ನಾನು, ಸರಿಯಾಗಿರಲ್ಲ ನೋಡು, ನಿಜ ಹೇಳು, ಇಲ್ಲ ಅಂತಂದರೆ ನೀನು ಎಲ್ಲರೂ ಕೂಡ ದ್ವೇಷಿಸ ದ್ವೇಷಿಸ್ಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಏನ್ರಿ ಆ ಹುಡುಗಿಗೆ ಎದುರಿಸ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಇದೆಲ್ಲ ಸರಿ ಇರಲ್ಲ, ನಡೀರಿ ನೀವು ಸ್ಟೇಷನ್ಗೆ. ಕ ಪ್ರೇಮ ನೀನು ಒಂದು ಬಂದು ಕಂಪ್ಲೇಂಟ್ ಕೊಡಮ್ಮ ರಾಮ್ ಬಗ್ಗೆ, ನಾನು ಎಲ್ಲನೂ ವಿಚಾರಿಸ್ಕೋತೀನಿ ಅಂತಾರೆ. ಅಯ್ಯೋ ಇಲ್ಲ ಬೇಡ ಸರ್, ಹಾಗಲ್ಲ, ನಿನ್ನ ಕಡೆನೇ ಎಲ್ಲ ಕೂಡ ಎವಿಡೆನ್ಸ್ ಇದೆ, ಹಾಗಾಗಿ ನೀನೊಂದು ಬಂದು ತಂದೆ ತಾಯಿ ಬಂದು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ, ನಾವು ಇವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ಎಂಕ್ವೈರಿ ಮಾಡ್ತೀವಿ, ಅವಾಗ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಪ್ರೇಮ, ಇಲ್ಲ ಬೇಡ ಸರ್, ನನಗೆ ಅವ್ನು ಬಿಟ್ಟರೆ ಇನ್ಯಾರೂ ಇಲ್ಲ, ನನ್ನ ತಂದೆ ತಾಯಿಗೆ ಮೋಸ ಮಾಡೋದು ನನಗೆ ಇಷ್ಟ ಇಲ್ಲ ಸರ್, ಮೋಸ ಮಾಡೋದು ಮತ್ತು ಅವ್ರು ನೋವು ಅನುಭವಿಸೋದು ನನಗೆ ಇಷ್ಟ ಇಷ್ಟ ಇಲ್ಲ ಸರ್. ನನಗೆ ಎರಡು ಆಯ್ಕೆ ಇವೆ, ನಾನು ಇವನ್ನೆಲ್ಲ ಮರೆತು ಮನೇಲಿರಬೇಕು, ಇಲ್ಲ ಅಂತಂದರೆ ತಾಳಿ ಕಟ್ಟಿದ್ದ ಗಂಡನ ಜೊತೆ ಕೊನೆವರೆಗೂ ಬಾಳಬೇಕು. ಅವನನ್ನೇ ಅರೆಸ್ಟ್ ಮಾಡಿಬಿಟ್ರೆ ನನ್ನ ಕತ್ತಲ್ಲಿ ತಾಳಿ ಇದೆ ಸರ್, ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಹಾಂ, ಒಂದು ಸಲ ಮದುವೆ ಆದ ಹೆಣ್ಣನ್ನ ಮತ್ತೆ ಇನ್ನೊಂದು ಸಲ ಯಾರು ಸರ್ ಮದುವೆ ಆಗ್ತಾರೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ರಾಮ್ನ ಅರೆಸ್ಟ್ ಮಾಡಬೇಡಿ ಆಯಿತಾ? ಹಾಗಾದರೆ ನೀನು ಏನು ಹೇಳ್ತಾ ಇದೀಯಮ್ಮ ಅಂತ ಕೇಳ್ತಾಳೆ. ಹಾಗಾದರೆ ಮತ್ತೆ ಅವನ ಜೊತೆನೇ ನಿನ್ನ ಮದುವೆ ಮಾಡಿಸ್ಬೇಕಾ ಅಂತ ಕೇಳ್ತಾರೆ. ಹೌದು ಸರ್, ಅದೇ ಆಯ್ಕೆ ಇರೋದು ಅಂತ ಪ್ರೇಮ ಹೇಳ್ತಾರೆ. ಆಗ ಮಹೇಶ್ವರಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಏನು ನನ್ನ ಮಗನ ಜೊತೆ ನೀನು ಮದುವೆ ಆಗಬೇಕಾ? ಹ್ಞೂ, ಮದುವೆ ಆಗಬೇಕು ಅಂತ ಕನ್ಸು ಕಾಣ್ತಿದ್ಯಾ? ನಿನಗೆ ನನ್ನ ಮಗ ಬೇಕಾ ಅಂತ ಹೇಳ್ತಿರ್ತಾರೆ. ಕಾವ್ಯ, ಏನಿದು ಹಿಂಗೆ ಮಾತಾಡ್ತಿದ್ದೀರ ನೀವು? ಹ್ಞೂ, ಮದುವೆ ಆಗಿರೋದಲ್ಲದೆ ನೀವೇ ಅವ್ರ ಮೇಲೆ ಈ ಥರ ಬಿಹೇವ್ ಮಾಡ್ತಿದ್ದೀರಲ್ಲ ಅಂತ ಬೈಕೋತಾ ಇರ್ತಾಳೆ. ಹೌದು, ನನಗೆ ನನ್ನ ಗಂಡ ಬೇಕು, ನನಗೆ ಅವ್ನು ಬಿಟ್ಟರೆ ಇನ್ಯಾರೂ ಇಲ್ಲ ಸರ್, ದಯವಿಟ್ಟು ರಾಮ್ನ ಬಿಟ್ಬಿಡಿ ಅಂತ ಹೇಳ್ತಾರೆ. ಈ ಹೇಗೆ ಬಿಟ್ಬಿಡೋಕ್ಕಾಗುತ್ತೆ, ನೀವು ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ. ಆಗ ಮಹೇಶ್ವರಿಗೆ ಫುಲ್ಲು ಕೋಪ ಬಂದು ಪ್ರೇಮಗೆ ಹೊಡೆದೇ ಬಿಡ್ತಾಳೆ ಜೋರಾಗಿ. ಏನೇ ಏನು ಅನ್ಕೊಂಬಿಟ್ಟಿದ್ಯಾ ನೀನು ನನ್ನ ಮಗನ? ಹ್ಞೂ, ನನ್ನ ಮಗ ಬೇಕಾ ನಿನಗೆ? ಹಾಂ, ಯಾಕೆ ಈ ಥರ ನಾಟಕ ಆಡ್ತಿದ್ಯಾ ನೀನು? ಹಾಂ, ನೀನು ನಾಟಕ ಆಡ್ತಿದ್ಯಾ ಅಂತ ನನಗೆ ಗೊತ್ತು, ಇವೆಲ್ಲ ನಾಟಕ ನನ್ನ ಹತ್ರ ನಡೆಯಲ್ಲ, ಗೊತ್ತಾಯ್ತಾ?
ಅಂತ ಹೇಳ್ತಾನೆ ರಾಮ್. ಪದೇ ಪದೇ ಯಾಕೆ ಸುಳ್ಳು ಹೇಳ್ತಿದ್ಯಾ ಪ್ರೇಮ, ದಯವಿಟ್ಟು ಒಪ್ಕೋ, ಇರೋದನ್ನ ಇರೋ ಸತ್ಯ ಒಪ್ಕೋ, ಯಾಕೆ ನಮ್ಮಿಬ್ಬರು ಬಾಳ್ನು ಕೂಡ ಹಾಳು ಮಾಡ್ತಿದ್ಯಾ ನೀನು ಅಂತ ಹೇಳ್ತಾಳೆ. ಆಗ ಅವ್ರ ಅಮ್ಮನೂ ಕೂಡ ತುಂಬ ಕೋಪದಲ್ಲಿ ಅವಳಿಗೂ ಒಂದು ಹೊಡಿತಾರೆ. ಈ ಮದುವೆ ಯಾವುದೇ ಕಾರಣಕ್ಕೂ ನಾನು ಒಪ್ಪಲ್ಲ, ನಿನ್ನ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ ಅಂತ ಮಹೇಶ್ವರಿ ಹೇಳ್ತಾ ಇರ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಮೆಸೇಜ್ ಕೂಡ ಮಾಡಿ ಏನೇ ತಪ್ಪಿದ್ರು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ನಾಳೆ ಸಂಚಿಕೆನ ನೋಡಬೇಕು ಅಂದರೆ ನನ್ನ ಚಾನಲ್ ನೋಡಿ. Thank you.